ಒಂದು ಗಾದೆ ಮಾತಿದೆ, ಇಬ್ಬರ ಜಗಳ ಮೂರನೇ ಅವ್ರಿಗೆ ಲಾಭ ಅಂತ. ಗಂಡ ಹೆಂಡತಿ ಇರುವಂಥ ಸುಂದರವಾದ ಸಂಸಾರ, ಅದ್ರ ನಡುವೆ ಒಬ್ಬ ಮೂರನೇ ವ್ಯಕ್ತಿ ಬಂದಾಗ ಏನಾಗುತ್ತೆ ಅಂತ ಗೊತ್ತಾ? ಗೊತ್ತಿಲ್ವಾ? ಹಾಗಾದರೆ ಈ ವಿಡಿಯೋ ನೋಡ್ಕೊಂಬನ್ನಿ.
ಏನು ಫಿಲಿಮ್ಲೆ, ಸ್ವಂತ ಕಟ್ಕೊಂಡಿರೋ ಹೆಂಡ್ತಿನ ಹೆಂಗೆ ಮೋಸ ಮಾಡ್ತಾಳೆ ನೋಡಿದಿ? ಅದಕ್ಕೆ ನಾ ಹುಡುಗಿಯರ ಸಹವಾಸ ಬೇಡಂತ ಮದುವೆನಾಗಿಲ್ಲ ನೋಡು.
ಸಹವಾಸನೇ ಮಾಡಲಿಲ್ಲ ಅಂದರೆ ಅವರು ಒಳ್ಳೆಯರ ಕೆಟ್ಟರ ಅಂತ ಹೆಂಗೆ ಗೊತ್ತಾಗುತ್ತೆ?
ನಿನ್ನ ಮದುವೆಯಾಗಿ 2 ತಿಂಗಳಾತಷ್ಟ, ಅದಕ್ಕೆ ಇಷ್ಟು ಜೋಶ್ನಾಗ ಮಾತಾಡಕತ್ತಿ. ಹೋಗ್ತಾ ಹೋಗ್ತಾ ನೀನೇ ನನಗೆಲ್ಲ ಹೇಳ್ತಿ ಬಿಡು.
ಅಷ್ಟು ಬೆಲ್ ಮಾಡ್ತಾ ಇದ್ದೀನಿ, ಆದರೂ ಬಾಗಿಲು ತೆಗಿತಿಲ್ಲ ಅಂದರೆ ಯಾರ ಜೊತೆನಾದರೂ ಮಾತಾಡ್ತಿದ್ದಾಳ? ನಿಂತ್ಕೋ, ಎಷ್ಟೊತ್ತು ಬೇಕು ಬಾಗಿಲು ತೆಗಿಯೋಕೆ?
ಮೊಬೈಲ್ದಾಗ ಮೂವಿ ನೋಡ್ತಿದ್ದೆ, ಸೌಂಡ್ ಕೇಳಲಿಲ್ಲ.
ಬರೀ 24 ತಾಸು ಇದನ್ನೇ ಮಾಡು.
ನೀವು ಹೊರ್ಗಡೆ ಮೂವಿ ಕರ್ಕೊಂಡೋಗಿದ್ರೆ ನಾನ್ ಯಾಕೆ ಇದನ್ ಮಾಡ್ತಿದ್ದೆ?
ನನಗೆ ರಿಟರ್ನ್ ತಿರುಗಿಸಿ ಮಾತಾಡಬೇಡ, ಭಾಳ ಸಿಟ್ಟು ಬರುತ್ತೆ.
ಕೊಟ್ಟಿದ್ದನ್ ವಾಪಸ್ ಕೊಡ್ಲಿಲ್ಲ ಅಂದ್ರೆ ನನಗೂ ಬಾಳ್ ಹೊಟ್ಟುರಿತತಿ.
ನನಗೆ ತಿರುಗಿ ಮಾತಾಡ್ತಾಳೆ, ಗಂಡ ಅನ್ನೋ ಮರ್ಯಾದೆನೇ ಇಲ್ಲ. ಛೇ. ಹಲೋ.
ಹಾ ಹೇಳೆ.
ನೀನು ಹೇಳಿದ್ ಕರೆಕ್ಟು. ಅವಳು ನನಗೆ ತಿರುಗಿ ಮಾತಾಡ್ತಾಳೆ. ನನ್ನ ಬಗ್ಗೆ ಸ್ವಲ್ಪನೂ ಹೆದರಿಕೆನೇ ಇಲ್ಲ ಅವಳಿಗೆ.
ಅಂಜಿಕೆಗಿಟ್ಕೋ, ಇಲ್ಲಾಂದ್ರ ನಾಳೆ ನಿನ್ ತಲೆ ಮೇಲೆ ಬಂದು ಕುಂದಿರ್ತಾಳ ನೋಡು.
ನಾ ಇವತ್ ತಿರುಗ್ ಮಾತಾಡಿನಿ, ಎಷ್ಟು ಅಂತ ಸಹಿಸ್ಕೊಳ್ಳೋದು? ಸಣ್ ಸಣ್ ವಿಷಯಕ್ಕೂ ಸಿಟ್ ಸಿಟ್ ಮಾಡ್ತಾನೆ.
ಒಟ್ಟ ಅಂಜಿಕೆ ಇರ್ಲಿ, ಇಲ್ಲ ಅಂದ್ರ ಮುಂದ ನಿನ್ ಕೈಗ ಸಿಗೋದಿಲ್ಲ ನೋಡ್.
ಫೋನ್ ಚೆಕ್ ಮಾಡ್ಕೊಂತೀರ, ಬ್ಯಾರೆ ಕಡೆ ಎಲ್ಲಾರ ಮನಸ್ಸು ಹೋತಂದ್ರ ಹಿಂಗ್ ಮಾಡ್ತಾರ್ಲೆ.
ಹ್ಞೂ ಸರಿ.
ಯಾವ್ದರೆ ಹುಡ್ಗಿನ್ ಬಿದ್ದಾನೇನ್ ನೋಡ, ಅದಕ್ಕ ನಿಂಗ್ ಟಾರ್ಚರ್ ಮಾಡಿ ಡೈವರ್ಸ್ ಕೊಡೋ ಲೆಕ್ಕದಾಗದಾನ. ಬಾಳ್ ಹುಷಾರಾಗಿರನಿ.
ಸರಿ ಸರಿ ಸರಿ, ಆಮೇಲೆ ಮಾಡ್ತೀನಿ.
ಪಾಸ್ವರ್ಡ್ ಏನು?
ನಿಮಗೆ ಯಾಕೆ ಬೇಕು ನನ್ನ ಪಾಸ್ವರ್ಡು?
ಪಾಸ್ವರ್ಡ್ ಏನು ಅಂದೆ?
ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಏ, 1 ಲಕ್ಷ ರೂಪಾಯಿ ಫೋನ್ ಅದು.
ಯಾವ್ದರೆ ಹುಡುಗಿನ್ ಬಿದ್ದಾನೇನ್ ನೋಡ,
ಹಲೋ.
ಹಾ ಹೇಳಿ.
ನಾಳೆ ಅವ್ರ ತಂದೆಗೆ ಹೇಳಿದ್ದೀನಿ, ನೀನು ಬಾ, ಬಗೆಹರಿಸ್ಬಿಡೋಣ.
ನಾಳೆ ಇಂಪಾರ್ಟೆಂಟ್ ಕೆಲಸ ಐತಿ, ನೀ ಮುಗಿಸ್ಕೋ. ಏನಾರು ಇದ್ರ ಕಾಲ್ ಮಾಡು, ನಾನಿನ್ನು ಸಜೆಷನ್ ಕೊಡ್ತೀನಿ.
ನನಗ್ ಹೊಡ್ದನವ. ಅವ್ರವ್ವಗ್ ಫೋನ್ ಮಾಡಿ ನಾಳೆ ಬರಕ್ ಹೇಳಿದೀನಿ, ನೀನು ಬಾ, ಎಲ್ಲ ಕ್ಲಿಯರ್ ಮಾಡ್ಬಿಡೋಣ.
ಅಯ್ಯೋ, ನಾಳೆ ನಂಗೆ ಬರಕಾಗಲ್ವೇ, ನಾಳೆ ನನ್ ಮಗನ್ ಪೇರೆಂಟ್ಸ್ ಮೀಟಿಂಗ್ ಇದೆ. ನಾ ಅದೇನ್ ತಗೋ, ತಲಿ ಕೆಡಿಸ್ಕೋಬೇಡ.
ಸರಿ.
ಏನಾತವ್ವ?
ಇನ್ನೇನಾಗ್ಬೇಕ್ರಿ, ನನಗೆ ತಿರುಗಿ ಮಾತಾಡ್ತಾಳೆ, ನನಗೆ ಹೊಡಿತಾಳೆ. ನಾನು ಇವಳ ಜೊತೆ ಇರಲ್ಲ.
ನನಗೂ ನಿನ್ ಜೊತೆ ಸಂಸಾರ ಮಾಡಕ್ಕಾಗೋದಿಲ್ಲ.
ನಿನಗೆ ಯಾವನ್ ಬೇಕಲ್ಲ ಅಲ್ಲೇ ಹೋಗು.
ನಿನಗೂ ಅದ್ ಯಾವಳ್ ಬೇಕಲ್ಲ ಅಲ್ಲೇ ಹೋಗು.
ಏ, ನಾ ಎಲ್ಲ ಇಬ್ರಿಗೂ ಹೇಳ್ತೇನಿ, ಸುಮ್ಮನೆ ಕುಂಡ್ರಿ ನೀವ.
ನೀವ್ ಯಾರ್ ಏನ್ ಹೇಳಿದ್ರು ನನಗೆ ಇವ್ರ ಜೊತೆ ಇರಕ್ಕಾಗೋದಿಲ್ಲ ಅಷ್ಟೇ.
ಏ ತಡಿವ,
ಅದ್ ಯಾವನ್ ಇಟ್ಕೊಂಡಾಳೋ ಏನೋ, ನನಗೂ ಇವಳ ಜೊತೆ ಇರಕ್ಕಾಗಲ್ಲ.
ಕೇಳೋ ಇಲ್ಲಿ.
ನೋಡಿದ್ರಲ್ಲ, ಅವ್ರ ತಂದೆ ತಾಯಿ ಎದುರುಗಡೆ ಕುತ್ಕೊಂಡು ಹೇಳ್ತಾ ಇದ್ದಾರೆ. ಅವ್ರು ಕೇಳೋಟ್ ಪೇಷನ್ಸ್ ಇಲ್ಲ ಇಬ್ಬರಿಗೂ. ಯಾಕೆ ಮೂರನೇದವ್ರ ಮಾತು ಕೇಳಿಬಿಟ್ಟು ತಲೆಯಲ್ಲಿ ಏನೇನೋ ತುಂಬ್ಕೊಂಡ್ಬಿಟ್ಟಿದ್ದಾರೆ ಇಬ್ಬರು. ಈ ಥರ ನಿಮ್ಮ ಜೀವನದಲ್ಲಿ ಆಗಬಾರ್ದು. ಅದಕ್ಕೋಸ್ಕರ ದಯಮಾಡಿ ದಯಮಾಡಿ ಹೇಳ್ತಾ ಇದ್ದೀನಿ, ಯಾರು ಮೂರನೇದವ್ರು ಏನೋ ಹೇಳ್ತಾರಪ್ಪ ಅಂತಂದರೆ ಕೇಳೋಕ್ಕಿಂತ ಮುಂಚೆ ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೋ ತಪ್ಪು ಹೇಳ್ತಾ ಇದ್ದಾರೋ ನಮ್ಮನ್ನು ರಾಂಗ್ ವೇ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದಾರೇನೋಪ್ಪ ಅಂತ ವಿಚಾರ ಮಾಡಿ ಹೆಜ್ಜೆ ಇಡಿ. ಅವಾಗೆಲ್ಲ ಕರೆಕ್ಟಾಗಿರುತ್ತೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ತಲುಪಿಸಿ. ನಮಸ್ಕಾರ.